ಜಮ್ಮು ಮತ್ತು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನ ಬೈರಸನ್ನ ಕಣಿವೆ ಭೂಲೋಕದ ಸ್ವರ್ಗ ಎಂದೇ ವಿಶ್ವವಿಖ್ಯಾತವಾಗಿದೆ. ಹಿಮಚ್ಛಾದಿತ ಶಿಖರಗಳು, ಪೈನ್ ಮರಗಳ ಅರಣ್ಯಗಳು, ಹಸಿರು ಹುಲ್ಲುಗಾವಲುಗಳ ಈ ರಮಣೀಯ ತಾಣವನ್ನು ಮಿನಿ ಸ್ವಿಟ್ಜರ್ಲ್ಯಾಂಡ್ ಎಂದು ಕರೆಯಲಾಗುತ್ತದೆ. ಬೇಸಿಗೆಯ ಬಿಸಿಲಿನಿಂದ ಪಾರಾಗಲು ಬಯಸುವ ದೇಶದಾದ್ಯಂತ ಪ್ರವಾಸಿಗರನ್ನು ಈ ಕಣಿವೆ ಕೈಬೀಸಿ ಕರೆಯುತ್ತದೆ. ಆದರೆ ಏಪ್ರಿಲ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರ ಈ ಸ್ವರ್ಗ ಸದೃಶ ತಾಣವು ರಕ್ತದಿಂದ ತೊಯ್ದು ಭಯೋತ್ಪಾದನೆಯ ಕರಾಳ ಛಾಯೆಯನ್ನು ಬಯಲು ಮಾಡಿತು. ಶಾಲೆ, ಕಾಲೇಜು, ಕೆಲಸದ ಒತ್ತಡದಿಂದ ದೂರವಾಗಿ ಪ್ರಕೃತಿಯ ಮಡಿಲಲ್ಲಿ ವಿಶ್ರಾಂತಿಗಾಗಿ ಬಂದಿದ್ದ ಪ್ರವಾಸಿಗರು ಬೈರಸನ್ನ ಹುಲ್ಲು ಹಾಸಿನ ಮೇಲೆ ಕುಟುಂಬದವರೊಂದಿಗೆ, ಪ್ರೀತಿಪಾತ್ರರೊಂದಿಗೆ ಸಂಭ್ರಮದ ಕ್ಷಣಗಳನ್ನು ಕಳೆಯುತ್ತಿದ್ರು. ನವವಿವಾಹಿತ ಜೋಡಿಗಳು, ಮಕ್ಕಳು, ಯುವಕ ಯುವತಿಯರು ಈ ಗುಂಡಿನ ದಾಳಿಯ ಭೀಕರತೆಯ ಬಗ್ಗೆ ಕಿಂಚಿತ್ತೂ ಅರಿವಿಲ್ಲದೆ ಊಟವನ್ನು ಸವಿಯುತ್ತಿದ್ರು. ಆದರೆ ಕಣಿವೆಯ ಮೇಲ್ಭಾಗದಿಂದ ಎಕೆ ಫೋರ್ಟಿ ಸೆವೆನ್ ರೈಫಲ್ಗಳನ್ನು ಹಿಡಿದುಕೊಂಡು ಕೆಳಗಿಳಿದು ಬಂದ ಉಗ್ರರ ದಾಳಿ ಇಡೀ ದೇಶವನ್ನೇ ಶೋಕ ಸಾಗರದಲ್ಲಿ ಮುಳುಗಿಸಿತು. ಒಂದೇ ಸಮನೆ ಗುಂಡಿನ ಮಳೆಗೆರೆದ ಉಗ್ರರು ನಿರಾಯುಧ ಪ್ರವಾಸಿಗರನ್ನು ನೆಲಕ್ಕುರುಳಿಸಿದ್ರು. ಮಹಿಳೆಯರು ಮಕ್ಕಳೆದುರೇ ಗಂಡಸರನ್ನು ಕೊಂದು ಹಾಕಿದ್ರು. ಶಿವಮೊಗ್ಗದ ಮಂಜುನಾಥ್ ರಾವ್, ಬೆಂಗಳೂರಿನ ಭರತ್ ಭೂಷಣ್ ಮತ್ತು ಕೇವಲ ವಾರದ ಹಿಂದೆ ಮದುವೆಯಾಗಿದ್ದ ನೌಕಾಧಿಕಾರಿ ಲಿಫ್ಟ್ ವಿನಯ್ ನರ್ವಾಲ್ ಸೇರಿದಂತೆ ಇಪ್ಪತ್ತಾರು ಮಂದಿ ಈ ದಾಳಿಗೆ ಬಲಿಯಾದವರು. ವಿನಯ್ ತಮ್ಮ ಪತ್ನಿಯ ಜೊತೆಗೆ ಹನಿಮೂನಿಗೆ ಬಂದಿದ್ರು. ಇಪ್ಪತ್ತಾರು ವರ್ಷದ ಈ ಯುವಕ ಕೇರಳದ ಕೊಚ್ಚಿಯಲ್ಲಿ ನೌಕಾಪಡೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ರು. ಈ ದಾಳಿಯಿಂದ ಬೈರಸನ್ನ ಹಸಿರು ಹುಲ್ಲುಗಾವಲು ರಕ್ತದ ಕಲೆಯಿಂದ ತೊಯ್ದು ಹೋಯಿತು. ಪುಣೆಯ ಯುವತಿಯೊಬ್ಬಳು ತಮ್ಮ ತಂದೆ ಮತ್ತು ದೊಡ್ಡಪ್ಪನನ್ನು ಕಳೆದುಕೊಂಡ ದುರಂತವನ್ನು ನೆನೆದು ಕಣ್ಣೀರಿಟ್ಟಿದ್ದಾರೆ. ಉಗ್ರರು ನನ್ನ ಅಪ್ಪನ ತಲೆಗೆ ಗುಂಡು ಹಾರಿಸಿದ್ರು ಎಂದು ಅವರು ರೋಧಿಸಿದ್ದಾರೆ. ನಿಮ್ಮನ್ನು ಕೊಲ್ಲಲ್ಲ, ಹೋಗಿ ಮೋದಿಗೆ ಹೇಳಿ ಎಂದು ಗಂಡನನ್ನು ಕಳೆದುಕೊಂಡ ಪತ್ನಿಯರ ಮುಂದೆ ಉಗ್ರರು ಅಮಾನವೀಯವಾಗಿ ವರ್ತಿಸಿದ್ರು. ಗಾಯಗೊಂಡ ಗಂಡನನ್ನು ಉಳಿಸಿಕೊಳ್ಳುವಂತೆ ಕಣ್ಣೀರಿಡುತ್ತಿದ್ದ ಮಹಿಳೆಯೊಬ್ಬರ ದೃಶ್ಯ, ನವವಿವಾಹಿತೆಯೊಬ್ಬಳು ತನ್ನ ಪತಿಯ ಮೃತದೇಹದ ಬಳಿ ನಿಸ್ತೇಜವಾಗಿ ಕುಳಿತಿದ್ದ ದೃಶ್ಯ, ಮಗುವೊಂದು ರೋದಿಸುತ್ತಿರುವ ದೃಶ್ಯ ಎಂಥ ಕಲ್ಲು ಹೃದಯವನ್ನು ಕರಗಿಸುವಂತಿದೆ. ಎರಡ್ ಸಾವಿರದ ಒಂದರ ಶ್ರೀನಗರದ ದಾಳಿಯ ನಂತರ ಇದು ಅತೀ ಭೀಕರ ದಾಳಿ. ಪಾಕಿಸ್ತಾನದ ಲಷ್ಕರ್ ಎ ತೊಯ್ಬಾ ಅಂಗಸಂಸ್ಥೆಯಾದ the resistance front ಈ ದಾಳಿಯ ಹೊಣೆ ಹೊತ್ತಿದೆ. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದಾದ ನಂತರ ಕಾಶ್ಮೀರದಲ್ಲಿ ಹುಟ್ಟಿಕೊಂಡ ಈ ಉಗ್ರ ಸಂಘಟನೆಯನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತ ಸರ್ಕಾರ ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸಿತು. ಆ ಸಂಘಟನೆ ಈಗ ಅಮಾಯಕರನ್ನು ಕೊಂದು ಅಟ್ಟಹಾಸ ಮೆರೆದಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಈ ಹೀನ ಕೃತ್ಯದಲ್ಲಿ ಭಾಗಿಯಾದವರನ್ನು ಒಬ್ಬೊಬ್ಬರನ್ನು ಹುಡುಕಿ ಬೇಟೆಯಾಡುತ್ತೇವೆ ಎಂದು ಕೆಂಡಾಮಂಡಲರಾಗಿ ಹೇಳಿದ್ದಾರೆ. ಶ್ರೀನಗರಕ್ಕೆ ಧಾವಿಸಿರುವ ಅವರು ಸಂತ್ರಸ್ತರ ಕುಟುಂಬಗಳನ್ನು ಭೇಟಿಯಾಗಿ ಸಂತೈಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಸೌದಿ ಅರೇಬಿಯಾದ ಪ್ರವಾಸವನ್ನು ಮೊಟಕುಗೊಳಿಸಿ ವಿಮಾನ ನಿಲ್ದಾಣದಲ್ಲೇ ಉನ್ನತ ಮಟ್ಟದ ಸಭೆ ನಡೆಸಿದ್ದಾರೆ. ಉಗ್ರರ ದುಷ್ಟ ಸಂಚು ಎಂದಿಗೂ ಯಶಸ್ವಿಯಾಗದು, ಭಯೋತ್ಪಾದನೆಯನ್ನು ಮಟ್ಟ ಹಾಕುವ ನಮ್ಮ ಸಂಕಲ್ಪ ಅಚಲವಾಗಿದೆ ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ.
ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇಂತಹ ದಾಳಿಗಳು ಮಾನವೀಯತೆಗೆ ಕಳಂಕ ಎಂದು ಖಂಡಿಸಿದ್ದಾರೆ. ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಅತಿಥಿಗಳ ಮೇಲಿನ ದಾಳಿ ನಡೆಸಿದವರು ಅಮಾನವೀಯ ಮೃಗಗಳು ಎಂದು ಕರೆದಿದ್ದಾರೆ. ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ರಷ್ಯಾದ ಪುಟಿನ್, ಇಸ್ರೇಲ್ನ ನೆತನ್ಯಾಹು ಸೇರಿದಂತೆ ಜಾಗತಿಕ ನಾಯಕರು ಈ ದಾಳಿಯನ್ನು ಖಂಡಿಸಿದ್ದಾರೆ. ಇಂದು ಕಾಶ್ಮೀರ ಬಂದ್ ಘೋಷಿಸಲಾಗಿದೆ. ಕಾಂಗ್ರೆಸ್, ಬಿಜೆಪಿ, ಪಿಡಿಪಿಯಂತಹ ಪಕ್ಷಗಳು ದೇಶದಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿವೆ. ಜಮ್ಮು ಕಾಶ್ಮೀರದಲ್ಲಿ ಬಿಗಿ ಭದ್ರತೆಯೊಂದಿಗೆ ಹೆಚ್ಚುವರಿ ಪೊಲೀಸ್ ಮತ್ತು ಅರೆಸೇನಾ ಪಡೆಗಳನ್ನು ನಿಯೋಜಿಸಲಾಗಿದೆ. ಭದ್ರತಾ ಸಂಸ್ಥೆಗಳು ಉಗ್ರರಾದ ಆಸಿಫ್ ಫುಜಿ, ಸುಲೇಮಾನ್ ಶಾ ಮತ್ತು ಅಬು ತಲ್ಹಾರ ರೇಖಾಚಿತ್ರಗಳನ್ನು ಬಿಡುಗಡೆ ಮಾಡಿವೆ. ರಾಷ್ಟ್ರೀಯ ತನಿಖಾ ಸಂಸ್ಥೆ ತನಿಖೆಯಲ್ಲಿ ಭಾಗಿಯಾಗಿದೆ. ಹೆಲಿಕಾಪ್ಟರ್ಗಳ ಮೂಲಕ ಅರಣ್ಯದಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ಬೈರಸ್ನ ಈ ರಕ್ತಪಾತದ ಗಾಯಗಳು ಎಂದಿಗೂ ಮಾಸದೆ ಉಳಿಯಲಿವೆ. ಆದರೆ ಈ ದುರಂತವು ಭಯೋತ್ಪಾದನೆ ವಿರುದ್ಧ ಹೋರಾಡಲು ಇಡೀ ರಾಷ್ಟ್ರವನ್ನು ಒಗ್ಗೂಡಿಸಿದೆ. ಅಮಾಯಕರನ್ನು ರಕ್ತದಾಹಕ್ಕೆ ತಕ್ಕ ಬೆಲೆ ತೆರಬೇಕಾಗುತ್ತದೆ ಮತ್ತು ಈ ಸಂಕಲ್ಪ ಎಂದಿಗೂ ಅಚಲವಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.